ಕಾಳಗಿ ತಾಲೂಕಿನ ಕೋಲಿ ಸಮಾಜದ ಅನಿಲ್ ಜಮಾದಾರ್ ಅವರನ್ನು ತೊಗರಿ ನಿಗಮದ ಅಧ್ಯಕ್ಷ ಸ್ಥಾನದಿಂದ ರದ್ದು ಮಾಡಿ ಆದೇಶ ಹೊರಡಿಸಿದ್ದನ್ನು ಖಂಡಿಸಿ ಕಾಳಗಿಯ ತಾಲೂಕಾ ಕೋಲಿ ಸಮಾಜದ ಮುಖಂಡರು ಖಂಡಿಸಿದ್ದಾರೆ. ಕಾಳಗಿಯ ತಾಲೂಕಾ ಕೋಲಿ ಸಮಾಜದ ವತಿಯಿಂದ ಕಾಳಗಿಯ ಪ್ರವಾಸಿ ಮಂದಿರದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ನಮ್ಮ ಸಮಾಜಕ್ಕೆ ಅವಮಾನ ಮಾಡಿದಂತಾಗಿದೆ. ಒಂದೇ ಪಕ್ಷಕ್ಕೆ ದುಡಿದಿದ್ದಾರೆ, ಅದಕ್ಕಾದರೂ ಪರಿಗಣಿಸಿ ಅಧ್ಯಕ್ಷ ಸ್ಥಾನದಿಂದ ತೆಗೆಯಬಾರದಿತ್ತು. ಅವರನ್ನು ತೊಗರಿ ಮಂಡಳಿಯ ಅಧ್ಯಕ್ಷ ಮಾಡಿದ್ದು ಯಾಕೆ, ತೆಗೆದದ್ದು ಯಾಕೆ? ಮುಂದಿನ ದಿನಗಳಲ್ಲಿ ಈ ಆದೇಶವನ್ನ ಹಿಂಪಡೆದು ಮತ್ತೆ ತೊಗರಿ ಮಂಡಳಿಯ ಅಧ್ಯಕ್ಷ ಸ್ಥಾನದಲ್ಲಿ ಅವರನ್ನ ಮುಂದುವರಿಸಬೇಕು. ಇಲ್ಲದೆ ಹೋದಲ್ಲಿ ಕಾಳಗಿ ತಾಲೂಕಾ ಅಷ್ಟೇ ಅಲ್ಲದೆ ಇಡೀ ಕರ್ನಾಟಕದಲ್ಲಿ ಕೋಲಿ ಕಬ್ಬಲಿಗ ಸಮಾಜದ ವತಿಯಿಂದ ಉಗ್ರವಾಗಿ ಹೋರಾಟ ಮಾಡಲಾಗುವುದು ಎಂದು ಎಚ್ಚರಿಕೆ ನೀಡಿದರು. ಈ ಸಂದರ್ಭದಲ್ಲಿ ಕೋಲಿ ಸಮಾಜದ ಅಧ್ಯಕ್ಷ ರೇವಣಸಿದ್ದಪ್ಪ ಚೆಂಗಟ, ಯುವ ಘಟಕದ ಅಧ್ಯಕ್ಷ ಶಿವಕುಮಾರ್ ಕಮಕನೂರ್, ಸಿದ್ದು ಕೇಶ್ವರ್, ವಿಕ್ರಮ್ ನಾಮದಾರ್, ಜಗನ್ನಾಥ್ ಚಂದನ್ಕೆರೆ ಸೇರಿದಂತೆ ಅನೇಕರು ಭಾಗಿಯಾಗಿದ್ದರು. Shrishail Tegaltippi, on spot news, Kalagi.
Koli ಸಮಾಜದ ಎಲ್ಲ ಪ್ರಮುಖರು ಮತ್ತು ತಾಲೂಕು ಅಧ್ಯಕ್ಷರು ಎಲ್ಲ ಬಂದು ಇವತ್ತು ಸುದ್ದಿಗೋಷ್ಠಿ ಮಾಡಲಿಕ್ಕೆ ಕಾರಣ ಏನು ಅಂತಂದರೆ, ಶ್ರೀಯುತ ಅನಿಲ್ ಕುಮಾರ್ ಜಮಾದಾರ್ ಅವರಿಗೆ ತೊಗರಿ ನಿಗಮ ಮಂಡಳಿಯ ಅಧ್ಯಕ್ಷರನ್ನು ಆಯ್ಕೆ ಮಾಡಿ ಮತ್ತೊಮ್ಮೆ ಏನಂತಂದ್ರೆ ಆ ಅದನ್ನು ತೆಗೆದು ಏನಂತಂದ್ರೆ ಅವರಿಗೆ ಬೇರೆ ಇದನ್ನು ಕೊಟ್ಟಿದ್ದಕ್ಕೆ ಏನಂತಂದ್ರೆ ಇಡೀ ಕೋಲಿ ಕಬ್ಬಲಿಗ ಸಮಾಜಕ್ಕೆ ಅವಮಾನ ಮಾಡಿರ್ತಕ್ಕಂಥ ಒಂದು ಸಂಗತಿ ನಡೆದಿದೆ. ಇದು ಇಡೀ ತಾಲೂಕಾ ಕೋಲಿ ಸಮಾಜ ಕಾಳಗಿ ವತಿಯಿಂದ ಹಾಗೂ ಇಡೀ ಕರ್ನಾಟಕ ರಾಜ್ಯದ ಕೋಲಿ ಸಮಾಜ ಕಬ್ಬಲಿಗರಿಂದ ಇದು ಖಂಡನೀಯ ಅಂತ ಹೇಳಿ ಇದು ಅನ್ಯಾಯ ಆಗಿದೆ. ದಯಮಾಡಿ ರಾಜ್ಯದ ರಾಜಕಾರಣಿಗಳು ಹಾಗೂ ರಾಜ್ಯ ಸರ್ಕಾರವೂ ಕೂಡ ಎಚ್ಚೆತ್ಕೊಂಡು ಈ ತೊಗರಿ ನಿಗಮ ಮಂಡಳಿಯ ಅಧ್ಯಕ್ಷರನ್ನ ಮತ್ತು ಇವರನ್ನೇ ಅನಿಲ್ ಕುಮಾರ್ ಜಮಾದಾರರನ್ನು ನೇಮಕ ಮಾಡಬೇಕು, ಅವರನ್ನೇ ಮುಂದುವರಿಸ್ಬೇಕಂತೇಳಿ ತಮ್ಮ ಈ ಸುದ್ದಿ ಮುಖ ವಾಹಿನಿಯ ಮುಖಾಂತರ ಅವರಲ್ಲಿ ವಿನಂತಿ ಮಾಡಿಕೊಳ್ತಾ, ಇಡೀ ಕಾಳಗಿ ತಾಲೂಕ ಅವರನ್ನ ಸಂತಸ ಅವರನ್ನ ಆಯ್ಕೆ ಮಾಡಿದ್ದಕ್ಕೆ ಬಹಳ ಸಂತೋಷವಾಗಿತ್ತು, ಬಹಳ ಖುಷಿಯೂ ಕೂಡ ಆಗಿತ್ತು. ಆ ಒಂದು ಖುಷಿ ಕೊಟ್ಟು ಮತ್ತೆ ತಾವು ದುಃಖ ಕೊಟ್ಟಿದ್ದೀರಿ, ದುಃಖ ಕೊಡುವಂಥ ಕೆಲಸ ಮಾಡಬೇಡ್ರಿ. ಮೇಲೆ ಡಾಕ್ಟರ್ ಮಲ್ಲಿಕಾರ್ಜುನ್ ಖರ್ಗೆ ಅವರು ಕೊಟ್ಟಂಥ ಆದೇಶವೂ ಕೂಡ ಕೆಳಗೆ ರಾಜ್ಯ ಸರ್ಕಾರ ನೆರವೇರಿಸ್ತಾ ಇಲ್ಲ. ಅದಕ್ಕೂ ಕೂಡ ಅಂಥ ಒಬ್ಬ ಮಹಾನಾಯಕನ ಒಂದು ನಿರ್ದೇಶನ ಮಾಡಿರ್ತಕ್ಕಂಥ ಒಂದು ಸಂದರ್ಭದಲ್ಲಿ ತಾವು ರಾಜ್ಯ ಸರ್ಕಾರದವರು ಏನಂತಂದ್ರೆ ಬದಲಾವಣೆ ಮಾಡಬಾರ್ದಿತ್ತು, ಏನು ಬದಲಾವಣೆ ಮಾಡಿರಿ, ದಯಮಾಡಿ ಅದು ತಾವು ಏನಂತಂದ್ರೆ ಮತ್ತೆ ತೊಗರಿ ಮಂಡಳಿ ಅಧ್ಯಕ್ಷರನ್ನ ಅವ್ರನ್ನ ಅನಿಲ್ ಕುಮಾರ್ ಜಮಾದಾರರನ್ನ ಆಯ್ಕೆ ಮಾಡಿ ಮತ್ತೆ ಅವ್ರನ್ನ ಮುಂದುವರ್ಸ್ಬೇಕಂತ ಹೇಳಿ ಇಡೀ ತಾಲೂಕಾ ಕೋಲಿ ಸಮಾಜದವರು ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೀವಿ. ದಯಮಾಡಿ ಈ ಮಾತನ್ನ ತಾವು ಎಚ್ಚೆತ್ಕೊಳ್ರಿ ಅಂತ ಹೇಳಿ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೀವಿ.
ಕಾಮರೆಡ್ಡಿ ಆರ್ಥೋ ಮತ್ತು ಟ್ರಾಮಾ ಕೇರ್ ಆಸ್ಪತ್ರೆ, ಕಲಬುರಗಿ. ಡಾಕ್ಟರ್ ಎಸ್ ಬಿ ಕಾಮರೆಡ್ಡಿ ಹಾಗೂ ಡಾಕ್ಟರ್ ಪ್ರತಿಮಾ ಎಸ್ ಕಾಮರೆಡ್ಡಿ ಸಾರಥ್ಯದಲ್ಲಿ ಕಳೆದ ಹನ್ನೊಂದು ವರ್ಷಗಳಿಂದ ಸಾವಿರಾರು ರೋಗಿಗಳಿಗೆ ದಿನದ ಇಪ್ಪತ್ನಾಲ್ಕು ಗಂಟೆ ತುರ್ತು ಸೇವೆ ನೀಡಿದ ಶ್ರೇಯಸ್ಸು. ಆರ್ಥೋ ಚಿಕಿತ್ಸೆಗೆ ನುರಿತ ವೈದ್ಯರ ತಂಡ. Neuro surgery, joint replacement surgery, interventional pain clinic, plastic surgery, facial maxillo surgery, ದಿನದ ಇಪ್ಪತ್ನಾಲ್ಕು ಗಂಟೆ ಲ್ಯಾಬ್ ಸೌಲಭ್ಯ, ದಿನದ ಇಪ್ಪತ್ನಾಲ್ಕು ಗಂಟೆ ಮೆಡಿಕಲ್ ಸೌಲಭ್ಯ, ಡಿಜಿಟಲ್ ಎಕ್ಸ್ರೇ, ದಿನದ ಇಪ್ಪತ್ನಾಲ್ಕು ಗಂಟೆ ಬ್ಲಡ್ ಬ್ಯಾಂಕ್ ಸರ್ವಿಸ್, ದಿನದ ಇಪ್ಪತ್ನಾಲ್ಕು ಗಂಟೆ ಆಂಬ್ಯುಲೆನ್ಸ್ ಸೌಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸರ್ಕಾರಿ ಐಟಿಐ ಕಾಲೇಜು ಮುಂಭಾಗ, ಕಾಮರೆಡ್ಡಿ ಆರ್ಥೋ ಮತ್ತು ಟ್ರಾಮಾ ಕೇರ್ ಆಸ್ಪತ್ರೆ, Kalaburagi. Phone number zero eight four seven two two five six one six three.